ನಮ್ಮ ದಲಿತರ ಮೇಲೆ ದೌರ್ಜನ್ಯಗಳು ಯಾವ ತರ ನಡೆಯುತ್ತೆ ಅನ್ನೋದಕ್ಕೆ ನೋಡಿ ಇದೊಂದು ಉದಾಹರಣೆ ಇದೆ. ಇದು ನಮ್ಮ ಬಂಗಾರಪೇಟೆ ನಗರದಲ್ಲಿರುವಂತ ಒಂದು ಸ್ಥಳ. ಇದು ಫಸ್ಟ್ ಏನಾಗಿರುತ್ತೆ, ಸರ್ವೆ ನಂಬರ್ ಆಗಿರುತ್ತೆ. ಸರ್ವೆ ನಂಬರು ಇಪ್ಪತ್ತ ಎರಡು ಸಬ್ ಇಪ್ಪತ್ಮೂರು ಸಬ್ ಎರಡು ಆಗಿರುತ್ತೆ ಸರ್ವೆ ನಂಬರ್. ಇಬ್ ಈಗ ಅಬ್ದುಲ್ ಕಾಲೋನಿ ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಂಡಿರ್ತಾರೆ, ಕೆರೆ ಕೋಡಿ ಲಿಮಿಟ್ ಬರ್ತಾ ಇದ್ದಿದ್ದು. ಈ ಜಾಗನ ಏನ್ ಮಾಡ್ತಾರಂದ್ರೆ ಅಜ್ಜಿ ಹೆಸರಿಗೆ ನೋಡಿ, ಈ ಮನೆ ಈ ಪಕ್ಕದಲ್ಲಿರೋ ಮನೆ ಇದೈತೆ, ಅಜ್ಜಿ ಹೆಸರಲ್ಲಿ ಐತೆ. ಆ ಸೈಟ್ಗಳಾಗ ಸರ್ವೆ ನಂಬರ್ ಜಾಗ ಆಗಿರೋದ್ರಿಂದ ಸೈಟ್ಗಳು ಎಲ್ಲರಿಗೂ ಕೊಟ್ಟಿರ್ತಾರೆ, ಸುತ್ತಮುತ್ತವರೆಲ್ಲ ಹಿಂಗೆ ಇರ್ತಾರೆ, ಗುಂಟೆ ಲೆಕ್ಕಾಚಾರದಲ್ಲಿ ತಗೊಂಡಿರ್ತಾರೆ.
ಗುಂಟೆಲ್ಲ ತಗೊಂಡಿರ್ತಾರೆ
ಅದಕ್ಕೆ ಸಂಬಂಧಪಟ್ಟಂಗೆ ಮನೆನೂ ಕಟ್ಕೊಂಡಿರ್ತಾರೆ.
ಓನರ್ ಡೈರೆಕ್ಟ್.
ಇವರು ಎಸ್ ಸಿ ಅನ್ನೋ ಒಂದು ಕಾರಣಕ್ಕೆ ನೋಡಿ, ಆ ಕಡೆ ಮನೆ ಏನಿದೆ ಅವರು ಕಾಂಪೌಂಡ್ ಹಾಕೊಂತ ಇದ್ದಾರೆ. ಈಗ ಆ ಕಡೆನೂ ಜನರಲ್ಸ್ ಅವರು ಕಾಂಪೌಂಡ್ ಹಾಕೋ, ಈ ಕಡೆನೂ ಜನರಲ್ಸ್ ಅವರು ಕಾಂಪೌಂಡ್ ಹಾಕೊಂಡಿದ್ದಾರೆ. ಸರ್ಕಾರಿ ರಸ್ತೆ ಎಲ್ಲಿ ಬರುತ್ತೆ ಅಂದ್ರೆ ನೋಡಿ ಇಲ್ಲಿ ಬರ್ತೈತಿ. ಇವಾಗ ಇವರು ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ, ರಾತ್ರೋರಾತ್ರಿ ಕಾಂಪೌಂಡ್ ನಿರ್ಮಾಣ ಮಾಡಾಕಿರೋದು. ಯಾಕೆಂದ್ರೆ ಇವ್ರಿಗೆ ದಾರಿ ಬಿಡ್ದಿರ ಓಡಿಸ್ಬಿಡ್ಬೇಕು ಅಂತ. ಅಲ್ಲ, ಮಾನವೀಯತೆ ಅನ್ನೋದಿರ್ಬೇಕಲ್ಲ. ಎಷ್ಟೇ ಜಾತಿಯಲ್ಲಿ ಕಡಿಮೆ ನಾವು ಕಡಿಮೆ ಇದ್ರೂನು ಒಂದು ಮನುಷ್ಯತ್ವ ಮಾನವೀಯತೆ ಇರ್ಬೇಕಲ್ಲ. ಪಾಪ ಈ ಅಜ್ಜಿ ಸಂಪಾದಿಸಿರೋಂಥದ್ದು, ಪಾಪ ಇವ್ರ ಮನೆ ಕಟ್ಕೊಂಡಿದ್ದಾರೆ. ಇಂಥ ಜಾಗದಲ್ಲಿ ರಾತ್ರೋರಾತ್ರಿ ಬಂದು ಆಲೋ ಬ್ಲಾಕ್ಸ್ ಹಾಕ್ಬಿಟ್ಟು ಈ ತರ ಗೋಡೆ ನಿರ್ಮಾಣ ಮಾಡ್ತಾರೆ, ಈ ತರ ಇವರು ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಜ್ಜಿ ಕೈಯಲ್ಲಿ ನಿಂತ್ಕೊಳಕ್ಕಾಗಲ್ಲ ಪಾಪ, ಅಷ್ಟು ಕಷ್ಟದಲ್ಲಿದ್ದಾರೆ ಅಜ್ಜಿ ಪಾಪ. ಆ ಇಂಥ ಪರಿಸ್ಥಿತಿಯಲ್ಲಿ ಇರುವಂತ ಸಂದರ್ಭದಲ್ಲಿ ಈ ತರ ಮಾಡಿರೋಂಥದ್ದು ಅಮಾನವೀಯ. ನಾವೇನ್ ಹೇಳ್ತಾ ಇದೀವಿ, ಯಾರು ಇವ್ರ ಮನೆ ಪಕ್ಕದಲ್ಲಿ ಇರೋದ್ರೆ ಇವ್ರ ಮೇಲೆ ಅಕ್ರಮವಾಗಿ ಆ ರಸ್ತೆನ ಕಬಳಿಕೆ ಮಾಡ್ಕೊಂಡಿರೋದು ಒಂದು ಕೇಸು. ಎರಡನೇದು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಏನು ದೌರ್ಜನ್ಯ ಕಾಯ್ದೆ ಏನಿದೆ ಅದ್ರ ಅದರಡಿಯಲ್ಲಿ ಒಂದು ಕೇಸು ಈ ವ್ಯಕ್ತಿ ಮೇಲೆ ದಾಖಲು ಮಾಡಿ ಈ ಕೂಡಲೇ ಯಾರು ಗೋಡೆ ನಿರ್ಮಾಣ ಮಾಡಿರ್ತಾರೋ ಇವ್ರಿಗೆ ದಾರಿ ಬಿಡ್ತೀರಾ, ಇವ್ರ ಮೇಲೆ ಯಾರು ದೌರ್ಜನ್ಯ ಮಾಡಿರ್ತಾರೋ ಇವ್ರನ್ನ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು.
ದೀಪಕ್.
ಭರತ್, ಮಂಜು, ಅಶೋಕ್, ದೀಪಕ್ ಅನ್ನೋರು. ಇವ್ರ ಮನೇಲಿರೋದು ಪಾಪ ಬರೀ ಮಹಿಳೆಯರೇ ಇರೋದು. ಅಜ್ಜಿ ಪರಿಸ್ಥಿತಿ ನೋಡಿದ್ರೆ ಹೊಟ್ಟೆ ಉರಿತೈತಿ.
ನಮ್ಗೆ ಯಾರ ಮೇಲೆ ಹೊಟ್ಟೆ ಉರಿ ಇಲ್ಲ, ನಮಗ್ ರೋಡ್ ಬೇಕಷ್ಟೇ,
ಸರ್ ಗಂಡಸಿಲ್ಲ ಸರ್, ಅವ್ರು ನಮ್ಮ ಯಜಮಾನರು ಇಲ್ಲ, ಚೀಲಾಗಿದ್ದಾರೆ
ಅದೇ ಅದೇ ಅದೇ
ನಮಗ್ ರೋಡ್
ನಮ್ಮ
ನೋಡ್ರಿ ನೋಡ್ರಿ
ಮಾಡ್ಕೊಡಿ.
ಯಜಮಾನ್ರಿಲ್ಲ. ಅವ್ರು ಎರಡು ಕಾಲೆಲ್ಲ ಚೀಲಾಗಿದ್ದಾರೆ ನಮ್ಮ ಯಜಮಾನ್ರು.
ಪರಿಸ್ಥಿತಿ ನೋಡಿ, ಇಂಥ ಪರಿಸ್ಥಿತಿ ಪಾಪ ಇವ್ರಿಗೆ ಉಸೂರು ಅನ್ಸಿದ್ರೆ ನೋಡಿ ನಾಲ್ಕು ಕಡೆನೂ ಮುಚ್ಕೊಂಡ್ಬಿಟ್ರೆ ಏನಾಗೋದು ಇವ್ರು. ರಸ್ತೆ ಐತಲ್ಲ, ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷಗಳಿಂದ ರಸ್ತೆ ಐತಲ್ಲ, ಆ ರಸ್ತೆ ರಾತ್ರೋರಾತ್ರಿ ಇವ್ರು ಆಲೋ ಬ್ಲಾಕ್ಸ್ ಹಾಕ್ಬಿಟ್ಟು ಇವ್ರು ಗಟ್ಟಿಗಿದ್ದಾರೆ, ಇವ್ರು ಸ್ವಲ್ಪ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ರಾತ್ರೋರಾತ್ರಿ ಆಲೋ ಬ್ಲಾಕ್ಗಳು ಹಾಕ್ಬಿಟ್ಟು ಗೋಡೆ ಕಟ್ಬಿಟ್ರೆ ಇವ್ರನ್ನ ಬಿಡ್ಬೇಕಾ ಕಾನೂನು? ದಯವಿಟ್ಟು ನಗರಸಭೆ ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಕೂಡಲೇ ಸ್ಥಳಕ್ಕೆ ಬಂದು ಇವ್ರಿಗೆ ನ್ಯಾಯ ಕೊಡ್ತಾರೆ.
ಅದು ನಾವು ಸಾಯೋಕ್ಕೂ ಸಿದ್ಧ, ಏನೋ ನಮ್ಮ ಜನಾಂಗ ಅನ್ಯಾಯ ಮಾಡಿದ್ರೆ ನಾವು ಶತ ಸಾಯೋಕ್ಕೂ ಸಿದ್ಧ ಅಂತ ನಾನು ರಾಜಾರೋಷವಾಗಿ ಹೇಳ್ತೇನೆ. ಕಾರಣ ಏನಂದ್ರೆ ತಾವೇ ನೋಡ್ಬೋದು, ಈಗ ಆ ಕಡೆ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ, ಎಲ್ಲ ಆಲ್ರೆಡಿ ಸುತ್ತಮುತ್ತ ಮನೆ ಕಟ್ಕೊಂಡು ಆ ಗುಂಟೆ ಗುಂಟೆ ಲೆಕ್ಕದಲ್ಲಿ ಜಮೀನ್ ತಗೊಂಡು ಈ ಅಜ್ಜಿ ಬಂದು ಸುತ್ತಮಾರವರು ರೂಪಾಯಿ ರೂಪಾಯಿಗೂ ಒಂದೊಂದು ಕಟ್ಟಿಗೂ ಒಂದೊಂದು ಪೈಸೆ ಕೂಡಿಟ್ಬಿಟ್ಟು ಒಂದು ಇಬ್ಬರು ಮಕ್ಳು ಇರ್ತಾರೆ. ಆ ಅಕ್ಕ ತಂಗಿರು ಇಬ್ಬರು ಏಮ ಮಕ್ಕಳು ಹೆಣ್ಮಕ್ಳು ಇಬ್ರು, ಅವ್ರ ಗಂಡ ಇಬ್ಬರು ಕಾಲು ಎರಡು ಕಾಲು ಇಲ್ಲ ಅವ್ರಿಗೆ, ಯಾರಿಗೆ ಗಂಡಕ್ಕೆ ಅಲ್ಲ, ಎರಡು ಕಾಲು ಇಲ್ಲ
ಸರ್ ಎರಡು ಕಾಲಿಲ್ಲ ಸರ್ ನಮ್ಮ ಯಜಮಾನ್ರು.
ಬಿಟ್ಟಿದ್ದಾರೆ.
ನೋಡ್ರಿ ಇವ್ರಿಗೆ,
ಮನೇಲಿ ಗೆಣಸಿಲ್ಲ ಅಂತ ಹೇಳ್ಕೊಂಡು ಈ ಥರ.
ಎರಡು ಕಾಲು ಇಲ್ಲ.
ಎರಡು ಕಾಲು ಇಲ್ಲ ಅಂದ್ರೆ ಅವ್ರಿಗೆ ಎಲ್ಲಿ ಯಾವ ಆಫೀಸ್ಗೆ ಹೋಗಿ ಬರೋಕೋ ಅವ್ರ ಕೈಲಿ ಪುರ್ಸತ್ತಿಲ್ಲ. ಆ ಅಜ್ಜಿ ಹೋಗ್ಬೇಕು, ಇಲ್ಲಾಂದ್ರೆ ಆ ಮಗಳು ಹೋಗ್ಬೇಕು.
ಹೋಗ ಅಜ್ಜಿನ ಕೂರ್ಸ್ಬಿಡು, ಕೂರ್ಸು.
ಅವ್ರ ಪರಿಸ್ಥಿತಿ ಏನಾಗ್ಬೇಕು? ಈ ತರ ಮಾಡ್ಬಿಟ್ಟು ದಾರಿ ನಿರ್ಮಾಣ ಮಾಡ್ಬಿಟ್ಟು ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ದಾರಿ ಹೋಗಿಲ್ಲ.
ಅಜ್ಜಿ ಇಲ್ಲ ಇಲ್ಲ ಇಲ್ಲ, ಎತ್ಕೊಂಡು ಅಲ್ಲಿ ಹೋಗು.
ಅಧಿಕಾರಿಗಳು ಏನು ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದಾರೆ ಕ್ಲೀನಾಗಿ. ಇದಕ್ಕೆ ಮೊದಲು ಹೋಗ್ಬಿಟ್ಟು ಅವರು ಕಂಪ್ಲೀಟ್ ಕೊಟ್ಟಿದ್ದಾರೆ, ಮತ್ತೆ ಪುರಸಭೆಯಲ್ಲಿ ಕೊಟ್ಟಿದ್ದಾರೆ ಕ್ಲೀನಾಗಿ. ಯಾಕೆ ಇದಕ್ಕೆಲ್ಲ ಕಣ್ಣು ತೆರೀತದಲ್ಲ, ಏನನ್ನ ಕರೆಕ್ಟಾಗಿ ಏನನ್ನ ಮಾತಾಡಿದ್ರೆ ಎತ್ಕಡ್ತಾರ ನಮ್ಮನ್ನ, ಇಲ್ಲ ಇವ್ರು ಸರಿಯಿಲ್ಲ ಅಂತಾರ. ಈ ಮಟ್ಟಕ್ಕೆ ಬೆಳೀತಾರೆ ಸರ್. ದಯವಿಟ್ಟು ಕೂಡಲೇ ಅಧಿಕಾರಿಗಳು ಅದೇನೋ ಸತ್ಯಾಗತ್ತೆ, ಅವ್ರು ಏನಿದೆಯೋ ಪಕ್ಕದ ಮನೆಯವ್ರದ್ದು, ಅವ್ರಿಗೆ ಅವ್ರಿಗೇನು ಅನ್ಯಾಯ ಆಗೋದು ಬೇಡ. ಅವ್ರು ಏನ್ ಪೇಪರ್ ಹೇಳಿದ್ದೋ ಅದು ಇಟ್ಕೊಂಡು ಮಿಕ್ಕಿದ್ದು ದಾರಿ ಬಿಡ್ಬೇಕಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.
ಅಪ್ಪ ಅವ್ರ ಪೇಪರ್ ಪ್ರಕಾರ ಮಾಡ್ಲಿ.
ಏನನ್ನ ಕೂಡಲೇ ಅಧಿಕಾರಿಗಳು ಬಂದಿದ್ದೇನೋ ನಮ್ಮ ಮನವಿ ತೆರವು ಮಾಡಿಲ್ಲ ಅಂದ ಪಕ್ಷಕ್ಕೆ ಇಲ್ಲೆಲ್ಲ ನಾವು ರಸ್ತೆ ತಡೆ ಮಾಡ್ತೀವಿ ಮತ್ತು ಇಲ್ಲಿ ಮಾಡ್ತೀವಿ ಅಂತ ಬಿಟ್ಟು ಈ ಮುಖ ಈ
ಇಲ್ಲೇ ಹೋರಾಟ, ಇಲ್ಲೇ ಇಲ್ಲೇ ಇಲ್ಲಿಂದ ಸ್ಟಾರ್ಟ್ ಮಾಡಿ ರಸ್ತೆ ಸ್ಟಾಪ್ ಮಾಡ್ತೀವಿ.
ಹೇಳ್ತಾ ಇದೀವಿ ಸರ್ ನಾವು.